ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ರೈತರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಅಂತಂದರೆ, 5 ಲಕ್ಷವರೆಗೂ ನಿಮಗೆ ಬಡ್ಡಿ ರಹಿತ ಸಾಲ ಸೌಲಭ್ಯ ಕೊಡೋಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಅನೌನ್ಸ್ಮೆಂಟ್ ಮಾಡೋರೆ. ಅದು ಏನಂತ ಪೋಸ್ಟ್ರು ಬಿಟ್ಟಾರೆ ಅಂತಂದರೆ, ಎಕ್ಸ್ ಖಾತೆಯಲ್ಲಿ ಹವಾಮಾನ ವೈಪರೀತ್ಯ, ಅನಿಶ್ಚಿತ ಫಸಲು ಹಾಗೂ ರೋಗ ರುಜಿನಗಳಿಂದ ತತ್ತರಿಸಿ ಹೋಗಿರುವ ರೈತರಿಗೋಸ್ಕರ ಅಂತ ಅಂದರೆ, ನಿಮಗೆ ಬೆಳೆ ಬರದಂತೆ ರೋಗ ರುಜಿನ ಮತ್ತು ಯಾವ್ದಾರ ಬರಗಾಲ ಈ ಥರ ಏನಾರ ಪ್ರಾಬ್ಲಮ್ ಆದರೆ ನೀವು ಸಾಲ ತಗೊಂಡು ಮತ್ತೆ ನೀವು ಕೃಷಿ ಮಾಡ್ಬೋದು. 5 ಲಕ್ಷವರೆಗೂ ನಿಮಗೆ ಬಡ್ಡಿ ರಹಿತ ಕೃಷಿ ಸಾಲ ಕೊಡ್ತೀವಿ ಅಂತ ಹೇಳೋರೆ. ನೀವೇನಾರ ಮಾಡ್ತೀವಿ ಅಂದರೆ ಈ ಪ್ರೋತ್ಸಾಹನ ತಗೊಂಡು ನೀವು ಮಾಡ್ಬೋದು. ನಿಮ್ಮ ಕೃಷಿ ಅಳವಡಿಸ್ಕೋಬೋದು. ನಿಮ್ಮ ಕೃಷಿ ಯಾವ ಥರ ಬೇಕೋ ಆ ಥರ ನೀವು ವ್ಯವಸಾಯ ಮಾಡ್ಬೋದು. ಅದಕ್ಕೋಸ್ಕರ ಸಿ ಸಿದ್ದರಾಮಯ್ಯ ಅವರು ಈ ರೀತಿ ಕಮೆಂಟ್ ಮಾಡೋರೆ ಎಕ್ಸ್ ಖಾತೆಯಲ್ಲಿ. ಈ ಮೂಲಕ ನಾಡಿನ ಆರ್ಥಿಕತೆ ಬಲ ತುಂಬುವ ನಮ್ಮ 38 ಕೋಟಿ ಮೀಸಲಿಟ್ಟಿದ್ದೀವಿ ಅಂತ ಏನೋ ಹೇಳಿಕೆ ಕೊಟ್ಟಾರೆ. ನೋಡಬೇಕು, ಇದು ಕಾರ್ಯಕ್ಕೆ ಬರುತ್ತಾ ಬರಲ್ವಾ ಗೊತ್ತಿಲ್ಲ. 38 ಕೋಟಿ ಅಂತೂ ಮೀಸಲಿಟ್ಟವ್ರೆ ರೈತರಿಗೋಸ್ಕರ. ನೀವು ಬಡ್ಡಿ ರಹಿತ ಸಾಲ ಬೇಕು ಅಂದರೆ ನೀವು ಕೆಲವು ಬ್ಯಾಂಕುಗಳಲ್ಲಿ, ಅಂದರೆ ಮುಂದಿನ ದಿನದಲ್ಲಿ ಯಾವ ಥರ ತಗೋಬೋದು ಅನ್ನೋದ ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ. ಆವಾಗ ನೀವು ಸಾಲ ತಗೋಬೋದು. 5 ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ತಗೋಬೋದು. ಇದನ್ನು ಎಕ್ಸ್ ಖಾತೆಯಲ್ಲಿ ಪೋಸ್ಟರ್ ಸಹಿತ ಸಿದ್ದರಾಮಯ್ಯ ಅವರು ಬಿಟ್ಟವ್ರೆ. ಇದನ್ನ ಸದುಪಯೋಗ ಪಡಿಸ್ಕೋಬೋದು ಪ್ರತಿಯೊಬ್ಬರೂ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.